ಬಂಧುಗಳೇ, ಯಾವಾಗ ಯಾವಾಗ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬಂದಿದೆ ಅವಾಗೆಲ್ಲ ಕಾಂಗ್ರೆಸ್ ದೊಡ್ಡ ದೊಡ್ಡ ಕೆಲಸಗಳು ಮಾಡಿದೆ, ಅನೇಕ ಒಳ್ಳೆ ಕೆಲಸ ಮಾಡಿದೆ, ಜನರಿಗೆ ಶಕ್ತಿ ತುಂಬತಕ್ಕಂಥದ್ದು, ಆರ್ಥಿಕ ಬಲ ಕೊಡ್ತಕ್ಕಂಥದ್ದು, ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥದ್ದು. ಈ ಕೆಲಸ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ ಹೊರತಾಗಿ ಬೇರೆ ಯಾವ ಪಾರ್ಟಿನೂ ಇಲ್ಲ. ಈ ಮಾತನ್ನ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಯಾಕಂದ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೆ, ಆಸಾಮಿಂದ ಈ ನಮ್ಮ ಗುಜರಾತ್ವರೆಗೆ ಯಾವುದಾದ್ರೂ ಇವತ್ತು ಪಕ್ಷ ಇದ್ದಿದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಆ ಕಾಂಗ್ರೆಸ್ ಪಾರ್ಟಿನೇ ತನ್ನ ಮೂಲ ತತ್ವಗಳನ್ನ ಬಿಡದೆ, ಐಡಿಯಾಲಜಿ ಬಿಡದೆ ಸತತವಾಗಿ ಕೆಲಸ ಮಾಡ್ತಾ ಇದೆ. ನಾವು ಕೆಲವು ಕಡೆ ರಾಜ್ಯ ಕಳ್ಕೊಂಡಿರ್ಬೋದು, ನಾವು ಕೆಲವು ಕಡೆ ಸೋತಿರ್ಬೋದು, ಆದರೆ ಜನ ಕಾಂಗ್ರೆಸ್ ಪಾರ್ಟಿಗೆ ನೆನೆಸ್ಕೊಂಡು ದೇಶದಲ್ಲಿ ಕಾಂಗ್ರೆಸ್ ಉಳಿಬೇಕು, ಸಂವಿಧಾನ ಉಳಿಬೇಕು, ಪ್ರಜಾತಂತ್ರ ಉಳಿಬೇಕು ಮತ್ತು ಕಾಂಗ್ರೆಸ್ ಪಾರ್ಟಿ ಬರಬೇಕು ಅನ್ನತಕ್ಕಂಥ ಆಸೆ ಉಳ್ಳವರು ಜನ ಕೋಟ್ಯಾಂತರ ಜನ ಇದ್ದಾರೆ. ನಮಗೆ ಮತ್ತು ಮೋದಿ ಅವರಿಗೆ ಬಹಳ ದೊಡ್ಡ ವ್ಯತ್ಯಾಸ ಇಲ್ಲ, 2%, 2% ಎಲೆಕ್ಷನ್ದಲ್ಲಿ. ಆದರೂ ಕೂಡ ಅವ್ರು ಕೆಲವು ಹೀಯಾಳಿಸ್ತಾರೆ, ಹಮ್ ಕಾಂಗ್ರೆಸ್ ಕು ಖತಮ್ ಕರೆಂಗೆ, ಕಾಂಗ್ರೆಸ್ ಮುಕ್ತ ಭಾರತ್. ಎಲ್ಲಪ್ಪ ಮುಕ್ತ ಭಾರತ್? ಇನ್ನೊಂದು ನಮಗ್ ಬಂದಿದ್ರೆ, ಒಂದ್ 25 ಸೀಟ್ ಬಂದಿದ್ರೆ, ಶಿವಕುಮಾರ್ ಸಿದ್ದರಾಮಯ್ಯನವರು ಇವರೆಲ್ಲ ಸೇರಿ ನಮಗ್ 10 ಸೀಟ್ ಕೊಟ್ಟಿದ್ರೆ ಇನ್ನು, ಮತ್ತು ನಮ್ಮ ಮಧ್ಯಪ್ರದೇಶ್ ಮತ್ತು ಇನ್ನೊಂದ್ 2-3 ರಾಜ್ಯಗಳಲ್ಲಿ 2-2 3-3 ಸೀಟ್ ಬಂದ್ರು ನಮ್ಮ ಮೋದಿಯವರು ಏನ್ ಹೇಳ್ತಿದ್ರಲ್ಲ 400 ಪಾರ್, 400 ಪಾರ್ ಹೋಗಿ 220ಕ್ಕೆ ಬಂದ. ಅಹಂಕಾರ ಅನ್ನೋದು ಮನುಷ್ಯನಿಗೆ ಅಥವಾ ದುರಹಂಕಾರ ಇದ್ರೆ ಒಂದಿಲ್ಲ ಒಂದು ಸಲ ಅವನು ಕೆಳಗ್ ಬೀಳ್ತಾನೆ. ಮ್ಯಾಲೆ ಏರ್ದವನು ಕೆಳಗ್ ಬರ್ಲೇಬೇಕು. ಚಾಮುಂಡಿ ಬೆಟ್ಟ ಹತ್ತದವನು ಕೆಳಗ್ ಮತ್ತೆ ಇಲ್ಲಿ ಬರ್ಲೇಬೇಕಲ್ಲ, ಏನ್ ಅಲ್ಲೇ ಕುಂತಿರ್ತಾನೆ 24 ತಾಸು? ಇಲ್ಲ. ಹಾಗೆ ಇವತ್ತು ನಮ್ಮ ಪಕ್ಷ ದೇಶದ ಮೂಲಿ ಮೂಲೆಯಲ್ಲಿ ಕೂಡ ಇದೆ. ಇದಕ್ಕೆ ನಾವೆಲ್ಲರೂ ಕೂಡ ಒಳ್ಳೆ ಕೆಲಸ ಮಾಡಿ, ಈಗ ನಮ್ಮ ಕರ್ನಾಟಕದಲ್ಲಿ ಇದು ಒಳ್ಳೆ ಕೆಲಸ ನಡೆದಿದೆ. ನಮ್ಮ 5 ಗ್ಯಾರಂಟಿ ಇಡೀ ದೇಶದಲ್ಲೇ ಪ್ರಸಿದ್ಧವಾಗಿದೆ. ನಮ್ಮ ಪಕ್ಷದ ಎಲ್ಲಾ ಮುಖಂಡರು, ಮಂತ್ರಿಗಳು, ವಿಶೇಷವಾಗಿ ಸಿದ್ದರಾಮಯ್ಯನವರು ಮತ್ತು ಶಿವಕುಮಾರ್ ಅವರು ಎಲ್ಲರೂ ಕೂಡ, ನಾವು ಒಬ್ಬರದ ಹೆಸರು ಹೇಳೋದು, ಇವರೆಲ್ಲರೂ ಕೂಡ ಗ್ಯಾರಂಟಿಗಳು ಕೊಟ್ಟಿದ್ದನ್ನ ಅನುಷ್ಠಾನಕ್ಕೆ ತಂದಿದ್ದಾರೆ. ಮೋದಿ ಬಿಜೆಪಿ ಸರ್ಕಾರ ಅಥವಾ ಏನಿವತ್ತು ಅವರ ಎಲ್ಲ ಕಡೆ ಮುಖ್ಯಮಂತ್ರಿಗಳು ಮಾಡಿದ್ದಾರೆ, ಆ ಮುಖ್ಯಮಂತ್ರಿಗಳಿಗೆ ಉಸಿರೇ ಇಲ್ಲ, ಬಾಯೇ ತೆರೋದಿಲ್ಲ. ಬರೇ ಅವ್ರ ಪರವಾಗಿ ಯಾರು ಬಾಯಿ ತೆರೀತಾರೆ ಅಥವಾ ನಾ ಹೇಳಬಾರ್ದು ಬೊಗಳ್ತಾರೆ ಅಂತ ಚೆನ್ನಾಗಿರಲ್ಲ, ಯಾರು ಬಾಯಿ ತೆರೀತಾರೆ? ಮೋದಿ ಒಬ್ಬರೇ. ಇಲ್ಲಿ ನಮ್ಮಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತ, ಪ್ರತಿಯೊಬ್ಬ ನಾಯಕ, ಪ್ರತಿಯೊಬ್ಬ ಮಂತ್ರಿ, MLA, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಮಾತಾಡಿ ಕೆಲಸ ಮಾಡತಕ್ಕಂತ ಜನ ಈ ಕಾಂಗ್ರೆಸ್ನಲ್ಲಿದ್ದಾರೆ. ಇದು ನಮ್ಮ ಪಾರ್ಟಿ, ಇದು ನನ್ನ ಪಾರ್ಟಿ. ಈ ನನ್ನ ಪಾರ್ಟಿಯಲ್ಲಿ ಕೆಲಸ ಮಾಡೋ ಪಾರ್ಟಿಯಲ್ಲಿ ಮಾತಾಡೋ ಜನ ಇದ್ದಾರೆ, ಬೈಯೋ ಜನ ಇದ್ದಾರೆ, ಅಲ್ಲೆಲ್ಲ ಟೀಕಾಚಾರಿಗಳು ಭರ್ತಿಯಾಗಿದ್ದಾರೆ. ನಮ್ಮಲ್ಲಿ ಕೆಲಸ ಮಾಡಿ ತೋರಿಸೋರು, ನಿಮ್ಮನ್ನ ಉಪಯೋಗ ಆಗ್ತಕ್ಕಂಥ ಎಲ್ಲ ಕೆಲಸ ಇವತ್ತು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಆಗಿದೆ. ಅವ್ರಿಗೆಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಆದರೂ ಒಂದೊಂದು ಸಾರಿ ಪತ್ರಿಕೆಯಲ್ಲಿ ದಿನ ನೋಡ್ತೀನಿ ನಾನು, ಅದು ಯಾಕೆ ಬರ್ತದೋ ಏನು ನನಗೆ ಗೊತ್ತಿಲ್ಲ. ಎಲ್ಲರೂ ಪಾರ್ಟಿ ಕೆಲಸ ಮಾಡ್ತಾನೆ ಇದ್ದಾರೆ, ಎಲ್ಲರೂ ತಮ್ಮ ತಮ್ಮ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ. ಗ್ಯಾರಂಟಿಗಳು ಕೊಟ್ಟಿಲ್ಲ, ಇಲ್ಲಿ ತಾವು ಪ್ರಾಮಾಣಿಕವಾಗಿ ಹೇಳಿ, ಇಲ್ಲಿ ಸೇರಿದಂತ ಜನ ದಯವಿಟ್ಟು ನಿಷ್ಪಕ್ಷಪಾತವಾಗಿ ಹೇಳಿ, ನಿಮಗೆ ಗ್ಯಾರಂಟಿಗಳು ಮುಟ್ಟಿವೇ ಇಲ್ಲ, ಮುಟ್ಟಿವೇ ಇಲ್ಲ. ಮತ್ತೆ ಗ್ಯಾರಂಟಿ ಮುಟ್ಟಿದ ಮೇಲೆ ನೀವು ನಮ್ಮನ್ನ ಹೊಗಳಬೇಕೋ ತೆಗಳಬೇಕೋ ನೀವೇ ಹೇಳಿ.
ಅದಕ್ಕೆ ನಮ್ಮ ಪಾರ್ಟಿ ಅಂದ್ರೆ ಕೆಲಸದ ಪಾರ್ಟಿ. ಇಂದಿರಾ ಗಾಂಧಿ ಅವರ ಕಾಲದಲ್ಲಿ 10 ಅಂಶದ ಕಾರ್ಯಕ್ರಮ ಇಡೀ ದೇಶ ತುಂಬಾ ಕೊಟ್ಟೆವು. ಆದ್ರೆ ಕೆಲವು ಜನ ಬೈದ್ರು ಅವಾಗೂ ನಮಗೆ. ಅದು ಆದ್ಮೇಲೆ 20 ಅಂಶದ ಕಾರ್ಯಕ್ರಮ ಕೊಟ್ಟೇವೆ. ಅದನ್ನು ಕೂಡ ಅಂದಿನ ದೇವರಾಜ್ ಅರಸ್ ಅವರು ಮತ್ತು ಇಂದಿರಾ ಗಾಂಧಿ ಅವರು ಮಾಡಿದ್ರು. ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಕರ್ನಾಟಕದಲ್ಲಿ ಮಾಲೀಕರಾದರು. ಆಮೇಲೆ ಬಿಡುಗಡೆ ಅನೇಕ ಜಮೀನ್ದಾರಗಳು ಜಮೀನ್ ಕಳ್ಕೊಂಡು ಅವರು ಇಂದಿರಾ ಗಾಂಧಿಗೆ ಬೈ ಮಾಡಿದ್ಯಾರು? ಕಾಂಗ್ರೆಸ್ ರೀ. ಕಾಂಗ್ರೆಸ್ ತತ್ವ ಅಂತ ಒಂದು ಕೆಲಸ ಇವತ್ತು ಮೋದಿ ಅವರು ತೋರಿಸು ನಿಮಗೆ. ಭೂ ಸುಧಾರಣೆ ಕಾನೂನು ಇನ್ನು ಬಿಟ್ಟು ಹೋಗಿದೆ. ಬಿಹಾರ್, UP, Gujarat ಇಲ್ಲೆಲ್ಲ ಇನ್ನೂ ಬಿಟ್ಟು ಹೋಗಿದೆ. ನೀವ್ ಯಾಕೆ ಅದನ್ನ ಇಂಪ್ಲಿಮೆಂಟ್ ಮಾಡೋದಿಲ್ಲ? ನೀವ್ ಯಾಕೆ ಬಡವರ ಹತ್ರ ಹೋಗೋದಿಲ್ಲ? ಮೋದಿ ಬಡವರ ಹತ್ರ ಎಲ್ಲಿ ಹೋಗಲ್ಲ. ಈಗ ನಾವು ಬಂದೇವಲ್ಲ ಈ ರಸ್ತೆಯಲ್ಲಿಂದ, ಇಂಥದೇ ಒಂದು ರಸ್ತೆ ಮಾಡ್ಕೋತಾನೆ, ಪಬ್ಲಿಕ್ ಮೀಟಿಂಗ್ ಕೈಸೆ ಹೋ ಕೈಸೆ ಹೋ ಅನ್ಕೊಂಡು ಬರ್ತಾರೆ. ಇದರಿಂದ ದೇಶ ಉದ್ಧಾರ ಆಗಲ್ರಿ. ದೇಶ ಉದ್ಧಾರ ಆಗ್ಬೇಕಾದ್ರೆ ದೊಡ್ಡ ದೊಡ್ಡ ಕಾರ್ಖಾನೆಗಳು ಬರ್ಬೇಕು, ದೊಡ್ಡ ದೊಡ್ಡ ನಮ್ಮ ಇನ್ವೆಸ್ಟ್ಮೆಂಟ್ ಬರ್ಬೇಕು. ಆವಾಗ ಮಾತ್ರ ಜನರಿಗೆ ನೌಕರಿ ಸಿಗ್ತದೆ, ಹೊಟ್ಟೆಗೆ ಊಟ ಸಿಗ್ತದೆ, ಮೈಗೆ ಬಟ್ಟೆ ಸಿಗ್ತದೆ, ಸಾಧ್ಯ ಇದೆ. ಆದರೆ ಕೆಲವು ಜನ ಅದು ನೆನಪಿಡೋದಿಲ್ಲ. ಯಾಕೆ ನೆನಪಿಡೋದಿಲ್ಲ ಅಂದ್ರೆ ಅವರಿಗೆ ಬಡವರ ಬಗ್ಗೆ ಕಾಳಜಿ ಇಲ್ಲ. ಈಗ 5 ಗ್ಯಾರಂಟಿ ಇವೆ. ಇದು ಯಾವುದು? ಗೃಹಲಕ್ಷ್ಮಿನ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಇನ್ನೊಂದು ಅನ್ನಭಾಗ್ಯ, ಯುವನಿಧಿ, ಶಕ್ತಿ ಯೋಜನೆ. ಇವೆಲ್ಲ ಯೋಜನೆಗಳು ಏನ್ ಸಿದ್ದರಾಮಯ್ಯನ ಮನೆಗೆ, ಶಿವಕುಮಾರ್ ಮನೆಗೆ, ಪರಮೇಶ್ವರ್ ಮನೆಗೆ, ಮುನಿಯಪ್ಪನ ಮನೆಗೆ ಯಾರಿಗೋಸ್ಕರ ಇವು? ಇದು ಸಾಮಾನ್ಯ ಜನರಿಗೋಸ್ಕರ ಮಾಡಿ ಕೊನೆಗೆ ನಾವು ಬಯಸ್ಕೊಳ್ಳೋದೇನಂದ್ರೆ, ಏನ್ರಿ ಡೆವಲಪ್ಮೆಂಟ್ ಆಗಿಲ್ಲ, ಎಲ್ಲ ನಾರಾಜಾಗ. ನನಗೆ ದುರ್ದೈವ ಅಂದ್ರೆ ನಮ್ಮವರೇ ಕೆಲವು ಹೇಳ್ತಾರೆ, ನಮ್ಮವರೇ ಕೆಲವು ಹೇಳ್ತಾರೆ, ಕೆಲವು ಸಲ ಭೇಟಿಯಾದಾಗ, ಅರೆ ಇಷ್ಟು ಕಾರ್ಯಕ್ರಮಗಳು ನಿಮಗೆ ಕೊಟ್ಟ ಮೇಲೆ ನೀವು ಅದನ್ನ ಹಳ್ಳಿಗೆ ಒಯ್ದು ತಲುಪಿಸಿ, ಅವ್ರ ಸುಖ ದುಃಖ ಕೇಳಿ, ಅಧಿಕಾರಿಗಳಾಗ್ಲಿ, MLAಗಳಾಗ್ಲಿ, MPಗಳಾಗ್ಲಿ ಮುಟ್ಟಿಸ್ರಿ, ಯಾವ ಪಾರ್ಟಿಯವರೇ ಆಗ್ಲಿ. ಯಾಕಂದ್ರೆ ಇವತ್ತು ಯುವನಿಧಿ ಏನ್ ನಮ್ಮ ಪಾರ್ಟಿ ಹುಡುಗರಿಗೆ ಗುರುತಿಸ್ಕೊಡ್ತೇವ, ಅಥವಾ ಅನ್ನಭಾಗ್ಯ ನಮ್ಮ ಪಾರ್ಟಿದವರಿಗೆ ಗುರುತಿಸ್ಕೊಡ್ತೇವ, ಗೃಹಲಕ್ಷ್ಮಿ ನಮ್ಮ ಪಾರ್ಟಿಯವರಿಗೆ ಗುರುತಿಸಿಡ್ತೇವ, ಅಥವಾ ಗೃಹಜ್ಯೋತಿ ನಮ್ಮ ಪಾರ್ಟಿ, ಅರೆ ಇವು ಎಲ್ಲರಿಗೂ ಕೂಡ ಸಿಗುತ್ತೆ ಇದು. ಆದ್ರೂ ಒಬ್ರು ಬಾಯಿಂದ ನಾ ಇಷ್ಟು ಕೊಟ್ಟಿದ್ದಾರೆ, ಈ ಸರ್ಕಾರ ಬಂದ ಮೇಲೆ ಇಷ್ಟು ಒಳ್ಳೆ ಕೆಲಸ ಆಗಿದೆ ಅಂತ ಹೇಳಿ ಅಪೋಸಿಷನ್ದವ್ರನ್ನು ಸ್ವಲ್ಪ ಹೇಳಬೇಕು. ನಾನು ರೆವೆನ್ಯೂ ಮಂತ್ರಿ ಆಗಿದ್ದೆ. ನಾವು ಎಲ್ಲೆಲ್ಲಿ ಅಪೋಸಿಷನ್ MLA ಅವರಿಗೂ ಮೆಂಬರ್ ಮಾಡ್ತಿದ್ದೇವೆ. ಕಮ್ಯುನಿಸ್ಟ್ದವ್ರು ಕಡಿಮೆ ಬಿದ್ದರೆ ಕಮ್ಯುನಿಸ್ಟ್ದವರಿಗೂ ಸೇರಿಸಿದ್ದೀವಿ. ಬೇರೆ ಬೇರೆ ಪಾರ್ಟಿದವರಿಗೂ ನಾವು ಲ್ಯಾಂಡ್ ಟ್ರಿಬ್ಯುನಲ್ ನಲ್ಲಿ ಹಾಕಿ ಎಲ್ಲರಿಗೆ ಭೂಮಿ ಕೊಡ್ತಕ್ಕಂಥ ಕೆಲಸ, ಟೆನೆಂಟ್ ಮಾಡ್ತಕ್ಕಂಥ ಕೆಲಸ, ಕಾಯಂ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಇದು ಕಾಂಗ್ರೆಸ್ ಕೆಲಸ. ಈಗೂ ಕೂಡ ಕೋಟ್ಯಾಂತರ ಜನರಿಗೆ ಲಾಭ ಆಗ್ತಕ್ಕಂಥ ಕೆಲಸ ಇದೆ. ಅದನ್ನ ಬಿಟ್ಟು ದುಡ್ಡಿಲ್ಲ, ಈ ಸರ್ಕಾರ ದಿವಾಳಿ ಎದ್ದಿದೆ. ಎಲ್ಲಿದ್ದಿದೆಪ್ಪ ದಿವಾಳಿ? ಎಲ್ಲಿ ಹೇಳಿ ನೋಡೋಣ. ನಿಮ್ಮದೇನಾರ ಸಾಲ ಮಾಡಿದ್ರೆ ನಿಮಗ್ ಬ್ಯಾಂಕ್ದವ್ರು ಜಪ್ತಿ ಮಾಡಿ ನಿಮ್ ದಿವಾಳಿ ಎದ್ದಿರ್ಬೇಕೆ ಹೊರತಾಗಿ ಸರ್ಕಾರ ದಿವಾಳಿ ಎದ್ದಿಲ್ಲ. ಸರ್ಕಾರ ದಿವಾಳಿ ಹೇಳ್ಬೇಕಾದ್ರೆ ಒಂದೊಂದು MLAಗೆ ಅಭಿವೃದ್ಧಿ ಕೆಲಸಕ್ಕಾಗಿ 50-50 ಕೋಟಿ ರೂಪಾಯಿ ಕೊಡ್ತಿದ್ರ? ಕೊಡ್ತಿದ್ರೇನ್ರಿ ನೀವು? 50 ಕೋಟಿ ಅಲ್ಲ, ಹಾ, 50 ಕೋಟಿ ರೂಪಾಯಿ ಕೊಡ್ಬೇಕಾದ್ರೆ ದುಡ್ಡಿಲ್ದೆ ಅನೌನ್ಸ್ ಮಾಡ್ತಾರೆ. ದುಡ್ಡಿಲ್ದೆ ಅನೌನ್ಸ್ ಮಾಡಿದ್ರೆ ಸಿದ್ದರಾಮಯ್ಯನ ಮರ್ಯಾದೆ ಹೋಗ್ತದೆ. ಮತ್ತು ನಮ್ಮ ಶಿವಕುಮಾರ್ ಹಿಂಗ್ ಮಾಡಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಅವ್ರದ್ದು ಮರ್ಯಾದೆ ಹೋಗ್ತದೆ. ಇಬ್ರು ಮರ್ಯಾದೆ ಕಳ್ಕೋತಾರೆ. ದುಡ್ಡು ನೋಡಿ ಅವರು ಲಕ್ಷ್ಮಿ ಗುರ್ತಿಡ್ದಾರೆ. ಸಿದ್ದರಾಮಯ್ಯ ಇದ್ದಾಗ ಈ ಲಕ್ಷ್ಮಿ ಏನಾಗ್ತದೆ, ಅದು ಟ್ರೆಜರಿ ಅಂತ ಒಂದು ಎಲ್ಲರೂ ಇಂಗ್ಲಿಷ್ನಾಗ ಹೇಳಿದ್ರು. ನಾನೇನ್ ಹೇಳ್ತೀನಿ, ಯಾವಾಗ ಯಾವಾಗ ಅವರು ಫೈನಾನ್ಸ್ ಮಿನಿಸ್ಟರ್ ಆಗ್ತಾರೋ ಆವಾಗ ಆವಾಗ ಈ ಲಕ್ಷ್ಮಿ ಕುಂಟಾಗಿ ಕಾಂಗ್ರೆಸ್ನಲ್ಲಿ ಬೀಳ್ತಾಳೆ.
ಅಲ್ಲೇ. ಆದ್ರೆ ಯಾವಾಗ ಯಾವಾಗ ಬಿಜೆಪಿದವ್ರು ಬರ್ತಾರೋ ಅದಕ್ಕೆ ಓಡಕ್ ಶುರು ಮಾಡ್ತಾರೆ ಮನೆಯಿಂದ, ಸರ್ಕಾರದಿಂದ. ಇದು ನಮ್ಮ ಒಂದು ನೀತಿ, ನಮ್ಮ ಒಂದು ಕಾರ್ಯ. ಇದು ನಾವೆಲ್ಲರೂ ಕೂಡಿ ಮಾಡಿದಂಥದ್ದು. ಇದು ಕಲೆಕ್ಟಿವ್ ಲೀಡರ್ಶಿಪ್ನಾಗ ಆಗಿದ್ದು. ಯಾರೋ ನಾ ಮಾಡಿ ನೀ ಮಾಡಿ ಇಲ್ಲ, ಕಾಂಗ್ರೆಸ್ ಮಾಡಿದೆ. ಅದಕ್ಕೆ ನೇತೃತ್ವ ಸಿದ್ದರಾಮಯ್ಯನವರು ವಹಿಸಿದ್ದಾರೆ, ಶಿವಕುಮಾರರ, ಇಲ್ಲೆಲ್ಲ ಕುಂತವ್ರು ನಾ ಹೆಸರು ತೊಳಲ್ಲ, ಈ ಮೂಲೆಯಿಂದ ಆ ಮೂಲೆವರೆಗೆ ಇವರೆಲ್ಲರೂ ಕೂಡ ಕೈ ಜೋಡಿಸಿದ ಮೇಲೆ, ಒಗ್ಗೂಡಿಸಿದ ಮೇಲೆ ಇಂಥ ಬೃಹತ್ ಸಭೆಗಳನ್ನು ಆಗ್ತಾ ಇವೆ.